Hi everyone, ನಾನು ನಿಮ್ಮ Sandarshini ಸ್ವಾಮಿ. ಸಹಚರಿ ಇಲ್ಲದ ಬದುಕು ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ 31 ಇಂದಿನ ಸಂಚಿಕೆಯಲ್ಲಿ ಶ್ರೀ, ಓಹ್ ಓಕೆ, ನಾನು ಬರ್ತೀನಿ ಎಂದವಳ ಗಂಟಲಲ್ಲೂ ಮಾತು ಬರ್ತಿಲ್ಲ. ರೋಹನ್ ಅಂದರೆ ಶ್ರೀಗೆ ತುಂಬ ಪ್ರೀತಿ. ಅವನು ತನ್ನನ್ನು ಮಮ್ಮಿ ಅಂತ ಕರೆದಾಗ ತನಗೆ ಅರಿಯದ ವಯಸ್ಸಲ್ಲಿ ಅವನಿಗೆ ತಾಯಾಗಿದ್ಲು. ಹೀಗಂತೂ ಬೆಳೆದು ನಿಂತಿದ್ದ ಅವನು. ಇವಳನ್ನ ನೋಡಿದ ಕೂಡಲೇ ಅವನು ಹ್ಯಾಕ್ ಬಿಟ್ಟೋದೆ ಮಮ್ಮಿ ನನ್ನ ಎಂದು ಬಿಕ್ಕುತ್ತಿದ್ದ ಹುಡುಗನೇ ಅವಳ ಕಣ್ಣು ಮುಂದೆ ಬಂದ. ಜೊತೆಗೆ ನಿನ್ನೆ ಇನ್ನು ಮೊಸಳೆ ಬಾಯಲ್ಲಿ ಅರ್ಧ ದೇಹ ಇಲ್ಲದ ವ್ಯಕ್ತಿ ನೆನಪಾಗಿ ಶ್ರೀಗೆ ಕೈಕಾಲು ಶಿವರಾಗೋಕೆ ಶುರುವಾದವು. ಏನು ಮಾಡಬೇಕು ಗೊತ್ತಾಗಲಿಲ್ಲ. ಸ್ವಲ್ಪ ಸಮಯ ಸಮಾಧಾನ ತಂದುಕೊಂಡು ಹಾಗೇನೂ ಆಗಿರಲ್ಲ ಎಂದು ತನಗೆ ತಾನೇ ಸಮಾಧಾನ ತಂದುಕೊಂಡು ತಡ ಮಾಡದೆ ಬೇಗ ಬೇಗ ರೆಡಿಯಾಗಿ ಕೆಳಗೆ ಬಂದವಳು ಯಾರಿಗೂ ಹೇಳದೆ ಕಾರತ್ತಿದ್ಲು. ಮುಂದೆ ವಿರಾಟ್ ಬಂಗಲೆ ಮುಂದೆ ಕಾರ್ ನಿಲ್ಲಿಸಿ ಸುತ್ತ ಒಮ್ಮೆ ಕಣ್ಣಾಡಿಸಿ ಒಳಗೆ ಬರ್ತಾನೆ. ಅಲ್ಲಿ ಶಾರದವರು ತಲೆ ಮೇಲೆ ಕೈ ಹೊತ್ತು ಕೂತಿದ್ರು. ಕೃತಿ ಹೇಳ್ತಿದ್ಲು. ಮನೆ ಕೆಲಸದವರೆಲ್ಲ ಯಾವ ಕೆಲಸನೂ ಮಾಡದೆ ಸುಮ್ಮನೆ ನಿಂತಿದ್ರು. ವಿರಾಟ್ ಮುಖ ನೋಡಿದ ತಕ್ಷಣ ನವೀನ್ ಬಂದ್ಯಾ ಬಾ ಎಂದು ಬೇಗ ಸಿಸ್ಟಮ್ ಹಾಳಾಗಿರೋದನ್ನು ಎಲ್ಲಿಯವರೆಗೂ CCTV record ಆಗಿದೆ ಅನ್ನೋದನ್ನು ತೋರಿಸ್ದ. ವಿರಾಟ್ ಅದನ್ನು ನೋಡಿ ಅಲ್ಲಿ ಸುಮಾರು ಮಿಡ್ ನೈಟ್ಗೆ ಹೊರಗಿದ್ದ ಸೆಕ್ಯೂರಿಟಿಗಳು ಹಾಗೆ ಸುಮ್ಮನೆ ಕುಸಿದು ಬೀಳ್ತಾರೆ. ತಕ್ಷಣ ಯಾರೋ ಇಬ್ಬರು ಪೂರ್ತಿ ಕವರ್ ಆಗಿರುವ ವ್ಯಕ್ತಿಗಳು ಒಳಗೆ ಬಂದರು. ಅಷ್ಟೇ, ತಕ್ಷಣ ಎಲ್ಲ CCTVಗಳು ಮರ್ಚಾದಂತೆ ಸಡನ್ ಆಗಿ ಕೆಲಸ ಮಾಡೋದು ನಿಂತದು. ವಿರಾಟ್ ಅದನ್ನು ನೋಡಿ, ಏನಾಗಿದೆ, ನಮ್ಮ ಸಿಸ್ಟಮ್ನ ಯಾರು ಹ್ಯಾಕ್ ಮಾಡಿದ್ದಾರೆ, ಚೆಕ್ ಮಾಡು ಇಮ್ಮಿಡಿಯೇಟ್ಲಿ ಎಂದವನು ನೈಟ್ ಸೆಕ್ಯೂರಿಟಿಗಳನ್ನು ಕರೆದು ಎಲ್ಲಾದರೂ ಒಟ್ಟಿಗೆ ಊಟ ಮಾಡಿದ್ರಾ ಎಂದ. ಅವರು ಇಲ್ಲ ಎಂದು ಅವರು ಎಲ್ಲೆಲ್ಲಿ ಊಟ ಮಾಡಿದ್ರು ಅನ್ನೋದನ್ನು ಹೇಳ್ತಾರೆ. ಬೇರೆ ಬೇರೆ ಜಾಗದಲ್ಲಿ ಊಟ ಮಾಡಿದ್ದಾರೆ, ಬಟ್ ಹೇಗೆ ಒಂದೇ ಸಮಯಕ್ಕೆ ಎಲ್ಲ ಎಂದು ಯೋಚಿಸ್ದ. ನೈಟ್ ಟೀ ಎಂದು ನೆನೆದವನು ಜೋರಾಗಿ ಕುಕ್ನ ಕರೆದ. ಕಿಚನ್ನಲ್ಲಿದ್ದ ಕುಕ್ ಬಂದು ಸರ್ ಎಂದು ತಲೆ ತಗ್ಸಿ ಕೈ ಕಟ್ಟಿ ಎದುರುತ್ತಲೇ ವಿರಾಟ್ ಮುಂದೆ ನಿಂತ. ವಿರಾಟ್, ರಾತ್ರಿ ಟೀ ಎಲ್ಲರಿಗೂ ಕೊಟ್ಟಿದ್ದೀರಾ, ಜೊತೆಗೆ ಏನಾದರೂ ಬೇರೆ ಕೊಟ್ರಾ ಎಂದ. ಅವನು ಸೀದಾ ವಿರಾಟ್ ಕಾಲು ಬುಡಕ್ಕೆ ಕೂತು, ಸರ್ ನಾನು ಈ ಥರ ಮಾಡಿಲ್ಲ, ನಿಯತ್ತಿನಿಂದ ನಿಮ್ಮ ಮನೆಯಲ್ಲಿ ಕೆಲಸ ಮಾಡಿದ್ದೀನಿ ಎಂದು ದುಃಖದಲ್ಲೇ ಹೇಳ್ತಾನೆ. ವಿರಾಟ್, ಎಂದು ತನ್ನ ಹಣೆನ ತೀಡುತ್ತಾ, ನೋಡಿ ನಾನು ಕೇಳಿದ್ದು ಟೀ ಜೊತೆಗೆ ಏನಾದರೂ ಕೊಟ್ಟಿದ್ರಾ ಎಂದು ಮತ್ತೆ ಕೇಳ್ದ. ಕುಕ್ಕು ಇಲ್ಲ ಎಂದ. ವಿರಾಟ್ ಸ್ವಲ್ಪ ಯೋಚಿಸಿ, ಏನಾದರೂ ಹೊರಗಿನಿಂದ ತಂದು ಹಂಚಿದ್ರ ಮನೇಲಿ ಎಂದ. ಮನೆ ಕೆಲಸದವರೆಲ್ಲ ಇಲ್ಲ ಎಂದು ಕತ್ತಾಡ್ಸಿದ್ರು. ಸ್ವಲ್ಪ ಯೋಚಿಸಿದ ಮೇಲೆ ಕೃತಿ, ಡ್ಯಾಡ್ ಅದು ರೋಹನ್ ಬ್ರೋ ಸ್ವೀಟ್ ಕೊಟ್ಟಿದ್ರು ರಾತ್ರಿ ಎಲ್ಲರಿಗೂ ಎಂದಳು. ವಿರಾಟ್, ವಾಟ್ ಎಂದ ಸ್ವೀಟ್ ಎಂದ. ಕೃತಿ, ಅದು ಸಂಜೆ ಹೊರಗೋಗಿ ಸ್ವೀಟ್ ತಂದಿದ್ರು, ಯಾಕೆ ಅಂತ ಗೊತ್ತಿಲ್ಲ ಎಂದಳು. ಶಾರದಾ ಕಡೆ ನೋಡ್ದ ವಿರಾಟ್, ನೀವ್ಯಾರೂ ತಿಂದಿಲ್ವಾ ಎಂದ. ಕೃತಿ, ಅದು ನಾನು ಬ್ರೋ ಜೊತೆಗೆ ಜಗಳ ಆಡಿದ್ದೆ, ಅದಕ್ಕೆ ನನಗೆ ಬೇಡ ಅಂದೆ, ಹಾಗೆ ಅಜ್ಜಿಗೆ ಶುಗರ್, ಸೊ ಅವರು ತಗೊಳ್ಳಿಲ್ಲ ಎಂದಳು ತಲೆ ತಗ್ಸಿ. ವಿರಾಟ್ ತನ್ನ ಹಣೆಯನ್ನು ನೀವುತ್ತಾ, ಮನೆ ಮಂದಿಯೆಲ್ಲ ಹೀಗೆ ಪ್ರಜ್ಞೆ ತಪ್ಪಕ್ಕೆ ಅದೇ ಕಾರಣ ಇರ್ಬೋದಾ ಎಂದು ಆ ಸ್ವೀಟ್ ಬಾಕ್ಸ್ ಇದೆಯಾ ಎಂದ. ಕುಕ್, ಅದು ಸರ್ ಫ್ರಿಜ್ನಲ್ಲೇ ಇಟ್ಟಿದ್ದಾರೆ ರೋಹನ್ ಸರ್ ಎಂದು ಹೋಗಿ ತಂದು ಕೊಡ್ತಾನೆ. ತಕ್ಷಣ ವಿರಾಟ್ ಹೋಗಿ ಆ ಫ್ರಿಜ್ ಓಪನ್ ಮಾಡಿ ಆ ಸ್ವೀಟ್ ಬಾಕ್ಸ್ ತಗೊಂಡು, ನವೀನ್ ಈ ಸ್ವೀಟ್ನ ಲ್ಯಾಬ್ ಕಳಿಸು ಎಂದ. ನವೀನ್ ಓಕೆ ಎಂದು ತಗೊಂಡು ಹೊರಟ. ಅಷ್ಟೊತ್ತಿಗೆ ಮನೆ ಮುಂದೆ ಕಾರ್ ನಿಲ್ಲಿಸಿದ ಶ್ರೀ ಬಾಗಿಲ ಬಳಿ ನಿಂತಿದ್ಲು. ಕೃತಿ ಹುಪ್ಪು ಕಂಟಿಗೆ ನೋಡ್ತಿದ್ರೆ ಶಾರದವರು ಕಣ್ಣು ತುಂಬಿದ್ರು. ವಿರಾಟ್ ಟೆನ್ಷನ್ನಲ್ಲೇ ಇದ್ದ. ಅವಳು ಬಾಗಿಲ ಬಳಿ ಬಂದು ಒಳಗೆ ಬಂದ್ಲು. ನವೀನ್ ಅವಳ ಎದುರಿಗೆ ಸಿಕ್ಕಿದಾಗ ಶ್ರೀ ಏನಿದು ಎಂದಳು. ನವೀನ್, ಈ ಸ್ವೀಟ್ ರೋಹನ್ ರಾತ್ರಿ ಎಲ್ಲರಿಗೂ ಕೊಟ್ಟಿದ್ದಾನೆ, ಇದನ್ನ ತಿನ್ನದವರು ಇಬ್ಬರೇ, ಕೃತಿ ಮತ್ತೆ ಅಮ್ಮ ಎಂದ. ಶ್ರೀ ಅರ್ಥ ಮಾಡಿಕೊಂಡು ಅದನ್ನು ತನ್ನ ಕೈಗೆ ತಗೊಂಡು ಆ ಸ್ವೀಟ್ ಬಾಕ್ಸ್ ಯಾವುದು ಎಂದು ಚೆಕ್ ಮಾಡಿದ್ಲು. ಆ ಸ್ವೀಟ್ ಒಂದು ತಗೊಂಡು ಅದನ್ನು ಓಪನ್ ಮಾಡಿ ನೋಡಿದ್ಲು. ಅದು ನಾರ್ಮಲ್ ಥರನೇ ಇತ್ತು. ಒಮ್ಮೆ ಸ್ಮೆಲ್ ಮಾಡಿದ್ಲು, ಬಟ್ ಆ ಸ್ಮೆಲ್ನಲ್ಲಿ ಸ್ವಲ್ಪ ಚೇಂಜಸ್ ಇತ್ತು. ವಿರಾಟ್ ಕಡೆ ನೋಡಿ ಒಂದು ನಿಮಿಷ ಎಂದು ತನ್ನ ಜೊತೆ ಕರ್ಕೊಂಡು ಬಂದಿದ್ದ ಕೆಲವು ಸ್ಟಾಫ್ಸ್ಗಳನ್ನು ಒಳಗೆ ಬರೋಕ್ಕೆ ಹೇಳಿದ್ಲು. ಅಲ್ಲಿಗೆ ಬಂದ ಮೂರು ಜನ ಎಸ್ ಮೇಡಮ್ ಎಂದು ಅವಳಿಗೆ ಶಾಲ್ಯೂಟ್ ಮಾಡಿದ್ರು. ಶ್ರೀ, ಇದರ ರಿಸಲ್ಟ್ ನನಗೆ ಇಮಿಡಿಯೇಟ್ ಬೇಕು ಎಂದು ರೋಹನ್ ರೂಮ್ ತೋರಿಸಿ ಇವ್ರಿಗೆ ಎಂದಳು. ವಿರಾಟ್ ಹೆಡ್ ಕುಕ್ ಕಡೆ ನೋಡಿ ಹೋಗಿ ತೋರಿಸಿ ಎಂದ. ಶ್ರೀ ಸುತ್ತ ಒಮ್ಮೆ ನೋಡಿ ವಿರಾಟ್ ಮುಂದೆ ನಿಂತು, ಈ ಕೇಸ್ನ ಪರ್ಸ್ನಲ್ ಆಗಿ ನಾನೇ ಹ್ಯಾಂಡಲ್ ಮಾಡ್ತಿದ್ದೀನಿ ಆ್ಯಂಡ್ ಈ ಮ್ಯಾಟರ್ ಹೊರಗಿನವ್ರಿಗೆ ಗೊತ್ತಾಗಬಾರ್ದು ಎಂದಳು. ವಿರಾಟ್ ಹ್ಞೂ ಎನ್ನುವಂತೆ ಕತ್ತಾಡಿಸ್ದ. ಶ್ರೀ CCTVಗಳನ್ನು ಎಲ್ಲಿ ಎಲ್ಲಿ ಹಾಕಿಸಿದ್ದಾರೆ ಎಂದು ನೋಡಿದ್ಲು. ಹಾಗೆ ಇಲ್ಲಿ ಯಾವುದಾದ್ರೂ ವಸ್ತು ಕಳವಾಗಿದೆಯಾ ಎಂದಳು. ಮನೆ ಕೆಲಸದವರು ಶಾರದವರು ಇಲ್ಲ ಎಂದರು. ಶ್ರೀ ಕೃತಿ ಮುಂದೆ ನಿಂತು, ಪುಟ ರೋಹನ್ ಯಾಕೆ ಸ್ವೀಟ್ ತಗೊಂಡ ಅಂತ ಗೊತ್ತಾ ಎಂದಳು.
ಕೃತಿ ಇಲ್ಲ ಎನ್ನುವಂತೆ ತಲೆ ಆಡಿಸಿದ್ಲು. ಶ್ರೀ ಓಕೆ ಎಂದು ರೋಹನ್ ರೂಮ್ ಕಡೆ ಫಿಂಗರ್ ಪ್ರಿಂಟ್ಸ್ ಎಕ್ಸ್ಪರ್ಟ್ನ ಕರ್ಕೊಂಡು ಹೋಗ್ತಾಳೆ. ಅಲ್ಲಿ ಅವನ ರೂಮ್ನಲ್ಲಿ ಏನೋ ಒಂದು ರೀತಿ ಸ್ಮೆಲ್ ಇತ್ತು. ಶ್ರೀ ಒಳಗೋಗಿ ಎಲ್ಲನೂ ಚೆಕ್ ಮಾಡಿದ್ಲು. ರೋಹನ್ ಬುಕ್ ಎಲ್ಲದರ ಮೇಲೆ ಕಣ್ಣಾಡಿಸಿದ್ಲು. ಇಡೀ ರೂಮ್ ಫಿಂಗರ್ ಪ್ರಿಂಟ್ಸ್ ಚೆಕ್ ಮಾಡಿದ್ರು. ಆದರೆ ರೋಹನ್ ರೂಮ್ನಲ್ಲಿ ಯಾವುದೇ ಒಂದು ಫಿಂಗರ್ ಪ್ರಿಂಟ್ಸ್ ಸಿಗಲಿಲ್ಲ ರೋಹನ್ದು ಬಿಟ್ಟು. ಶ್ರೀ ತುಂಬ ಬುದ್ಧಿವಂತಿಕೆಯಿಂದ ಕಿಡ್ನಾಪ್ ಮಾಡಿದ್ದಾರೆ ಎಂದುಕೊಂಡು ಹಾಗೆ ಸುತ್ತ ನೋಡುವಾಗ ಬೆಡ್ನಿಂದ ಕೆಳಗೆ ಏನೋ ಬಿದ್ದಿದ್ದ ರೀತಿ ಕಂಡಿತು. ಶ್ರೀ ಅದನ್ನು ಕೆಳಗೆ ಕೂತು ತನ್ನ ಕರ್ಚೀಫ್ನಲ್ಲಿ ತಗೊಂಡು ನೋಡಿದ್ಲು. ಅದನ್ನು ತನ್ನ ಜೇಬ್ ಒಳಗೆ ಹಾಕಿ ನೆಕ್ಸ್ಟ್ CCTV footage check ಮಾಡಿದ್ಲು. ಒಳಗಿದ್ದ ಸೆಕ್ಯೂರಿಟಿ ಪ್ರಜ್ಞೆ ತಪ್ಪಿದ್ರೆ ಗೇಟ್ನಿಂದ ಹೊರಗಿದ್ದ ಸೆಕ್ಯೂರಿಟಿ ಮಾತ್ರ ಎದ್ದಿದ್ದ. ಅಲ್ಲಿಂದ ಕರೆಕ್ಟಾಗಿ ಚೆಕ್ ಮಾಡಿದ್ಲು. ಅವರು ಒಳಗೆ ಬರುವಾಗ ಮುಖಕ್ಕೆ ಏನೂ ಹಾಕಿಲ್ಲ. ಸೆಕ್ಯೂರಿಟಿ ಕೂಡ ಅವನನ್ನು ನೋಡಿ ಏನೋ ಮಾತಾಡ್ದ. ಅಷ್ಟೊತ್ತಿಗೆ ಅವರು ಅವನ ಮುಖಕ್ಕೆ ಸ್ಪ್ರೇ ಮಾಡಿ ಅವನ ಕುತ್ತಿಗೆಗೆ ಒಂದು ಸಿರಿಂಜ್ ಥರ ಚುಚ್ಚಿ ಹೋಗುತ್ತಿದ್ರು. ಶ್ರೀ ಮತ್ತೆ ರಿಪ್ಲೈ ಮಾಡಿ ನೋಡಿದ್ಲು. ಕೊನೆಗೆ ನವೀನ್ ಈ ಫುಟೇಜ್ ಬೇಕು ಎಂದು ತನ್ನ ಫೋನ್ಗೆ ಕಳಿಸಿ ಅಂಡು ಒಬ್ಬೊಬ್ಬರನ್ನು ಮನೆ ಕೆಲಸದವ್ರನ್ನ ಕರೀರಿ ಎಂದಳು. ಒಬ್ಬೊಬ್ಬರೇ ಶ್ರೀ ಕೇಳುವ ಪ್ರಶ್ನೆಗೆ ಉತ್ತರ ಕೊಟ್ಟರು. ಎಲ್ಲ ವಿಚಾರಿಸಿದ ಮೇಲೆ ಶ್ರೀ ಯಾವುದು ಸಿಗ್ತಿಲ್ವಲ್ಲ ಎಂದು ಬೇಸರದಲ್ಲೇ ಇದ್ದಾಗ ಅವಳಿಗೆ ನೆನಪಿಗೆ ಬಂದಿದ್ದು ಹೊರಗಿನ ಸೆಕ್ಯೂರಿಟಿ ಏನೋ ಲಿಪ್ ಮೂಮೆಂಟ್ ಮಾಡಿದ್ದು. ಶ್ರೀ, ನವೀನ್ ಬೇಗ ಆ ವಿಡಿಯೋನ ಸೆಂಡ್ ಮಾಡಿ ಎಂದವಳು ಆ ಚೈನ್ ಹಿಡಿದು ಹೊರ ನಡೆಯುವಾಗ ಶಾರದವರ ಕಡೆ ನೋಡಿ, ಮೇಡಮ್ ಆದಷ್ಟು ಬೇಗ ಪರ್ಸ್ನಲ್ ಆಗಿ ನಾನೇ ಇದನ್ನು ಇನ್ವೆಸ್ಟಿಗೇಟ್ ಮಾಡ್ತೀನಿ, ಆದಷ್ಟು ಬೇಗ ರೋಹನ್ನ ಮನೆ ಕರ್ಕೊಂಡು ಬರ್ತೀನಿ ಎಂದವಳು ಸೀದಾ ತನ್ನ ಜೊತೆ ಬಂದವರನ್ನ ಕರ್ಕೊಂಡು ಹೊರ ನಡೆದ್ಲು. ವಿರಾಟ ಅವನ ಕಡೆವರೆಗೂ ಎಲ್ಲ ಕಡೆ ಆದಷ್ಟು ಬೇಗ ಹುಡುಕಿ ಎಂದ. ಶ್ರೀ ಹೊರಗೋಗುವಾಗ ಅವಳು ಹೈಡ್ ಮಾಡಿದ್ದ ಧೀರಜ್ ಕಡೆ ಒಮ್ಮೆ ಕಣ್ಣಾಡಿಸಿ ಹೊರ ನಡೆದ್ಲು. ಧೀರಜ್ ಅವರೆಲ್ಲ ರೋಹನ್ನ ಹುಡ್ಕೋಕೆ ಹೋಗುತ್ತಿದ್ದವರ ಟೀಮ್ನಿಂದೆ ಹಿಂದೆ ಉಳಿದು ಅಲ್ಲೇ ಇದ್ದ ಒಂದು ಕಾರ್ ಬಳಿ ನಿಂತ. ಆ ಕಾರ್ ಓಪನ್ ಆಯಿತು. ಅವನು ಒಳಕೂತ. ಅಲ್ಲಿ ಶ್ರೀ, ಧೀರಜ್ ಏನಾದರೂ ಇನ್ಫಾರ್ಮೇಷನ್ ಎಂದಳು ಗಂಭೀರವಾಗಿ. ಧೀರಜ್ ಎಸ್ ಮೇಡಮ್ ಎಂದ. ಶ್ರೀ ಏನು ಎನ್ನುವಂತೆ ಕತ್ತಾಡ್ಸದ್ಲು. ಧೀರಜ್, ಅದು ಅಲ್ಲಿಯ ಬಾಡಿಗಾರ್ಡ್ಸ್ಗಳ ಪ್ರಕಾರ ಮಿಸ್ಟರ್ ವಿರಾಟ್ ಅವರು ತುಂಬ ಜನಗಳ ಜೊತೆ ದುಶ್ಮನ್ ಕಟ್ಕೊಂಡಿದ್ದಾರೆ. ಕೇಶವ ಅವರ ಕಾಲದಿಂದಲೂ ಪಾರ್ಟ್ನರ್ ಆಗಿ ವರ್ಕ್ನ ಮಾಡ್ತಿದ್ದವ್ರ ಜೊತೆ. ಒಂದು ವಿಶೇಷ ಅಂದರೆ ಅವರಿಗೆಲ್ಲ ವಯಸ್ಸಿಗೆ ಬಂದಿರುವ ಹೆಣ್ಮಕ್ಳಿದ್ದಾರೆ. ಆ್ಯಂಡ್ ಇವ್ರ ಮೇಲೆ ಆಗಾಗ ಮರ್ಡರ್ ಅಟೆಂಪ್ಟ್ ಆಗುತ್ತಲೇ ಇರುತ್ತಂತೆ. ಅದು ಕೂಡ ಇವ್ರ ಜೊತೆ ಇರುವ ಬಾಡಿಗಾರ್ಡ್ಸ್ ವೇಷದಲ್ಲೇ.
ಅಂದರೆ ಇಲ್ಲಿ ಯಾರದೋ ಒಳಗಿನವರ ಸಂಚಯ ಅಂದರೆ ತುಂಬ ಹತ್ತಿರದವರು, ಹೊರಗೆ ಇವರು ತುಂಬ ಸ್ಟ್ರಾಂಗ್ ಆ್ಯಂಡ್ ಇವರನ್ನು ಟಚ್ ಮಾಡೋಕ್ಕೆ ಸಾಧ್ಯ ಇಲ್ಲ. ಸೆಕ್ಯೂರಿಟಿ ವ್ಯವಸ್ಥೆಯಿಂದನೇ ಇವ್ರಿಗೆ ತೊಂದರೆ ಆ್ಯಂಡ್ ಇಲ್ಲಿಯ ಪೂರ್ತಿ ಸೆಕ್ಯೂರಿಟಿನ ಸೆಲೆಕ್ಟ್ ಮಾಡ್ತಿರೋದು ಅವರ ಜೊತೆ ಇರುವ ನವೀನ್ ಅವರು ಎಂದ. ಶ್ರೀ ಎಲ್ಲವನ್ನು ಕೇಳಿಕೊಂಡು ಈ ನವೀನ್ ಹೇಗೆ ಮನೆಯಲ್ಲಿ ಎಂದಳು. ಧೀರಜ್ ಎಲ್ಲರ ಜೊತೆ ನಾರ್ಮಲ್ ಆಗಿ ಇರ್ತಾರೆ, ವಿರಾಟ್ ಅವರಂದರೆ ತುಸು ಹೆಚ್ಚಿನ ಒಲವು. ಆದರೆ ಇನ್ನೊಂದು ವಿಷಯ ಅಂದರೆ ನವೀನ್ ಅವರು ಊರಲ್ಲಿ ಇಲ್ಲದಿದ್ದಾಗಲೇ ವಿರಾಟ್ ಅವ್ರಿಗೆ ತೊಂದರೆ ಆಗೋದು ಎಂದ. ಶ್ರೀ ಓಕೆ ಎಂದು ಅದು ಇದನ್ನು ಯಾರ ಕೈಯಲ್ಲಾದರೂ ನೋಡಿದ್ರಾ ಎಂದಳು ತನಗೆ ಸಿಕ್ಕ ಚೈನ್ ಕೈಯಲ್ಲಿ ಹಿಡಿದು. ಧೀರಜ್, ಇದೇನು ಮೇಡಮ್, ಇದು ರೋಲ್ಡ್ ಗೋಲ್ಡ್ ಚೈನ್ ಎಂದ. ಶ್ರೀ ಎಸ್, ಬಟ್ ಇದನ್ನು ಯಾರಾದರೂ ಹಾಕಿದ್ರಾ ಎಂದಳು. ಧೀರಜ್, ಎಲ್ಲ ನೋಡಿದ್ದೀನಿ ಮೇಡಮ್, ಇದನ್ನು ಹಾಕಿರೋ ವ್ಯಕ್ತಿನ ಎಂದ. ಶ್ರೀ ಒಮ್ಮೆ ನೆನಪಿಸ್ಕೊಳ್ಳಿ ಎಂದಳು. ಧೀರಜ್ ಒಮ್ಮೆ ಯೋಚಿಸಿ, ನಮ್ಮ ಸೆಕ್ಯೂರಿಟಿ ಟೀಮ್ನಲ್ಲೇ ಒಬ್ಬ ಇದನ್ನು ಹಾಕಿದ್ದ ಎಂದ. ಶ್ರೀ ಯಾರದು ಎಂದಳು. ಅದು ಗೊತ್ತಾಗ್ತಿಲ್ಲ ಮೇಡಮ್, ಎಲ್ಲ ಇಲ್ಲಿ ಒಂದೇ ಥರದ ಯೂನಿಫಾರ್ಮ್ನಲ್ಲಿ ಇರೋದ್ರಿಂದ ಗೊತ್ತಾಗ್ತಿಲ್ಲ ಎಂದ. ಶ್ರೀ ಓಕೆ ಫೈನ್, ಓಡಿ ಏನಾದರೂ ಇನ್ಫಾರ್ಮೇಷನ್ ಸಿಕ್ಕರೆ ಇಮಿಡಿಯೇಟ್ ನನಗೆ ತಿಳಿಸಿ ಎಂದಳು. ಧೀರಜ್ ಕೂತಲ್ಲ ಶಲ್ಯೂಟ್ ಮಾಡಿ ಹೊರಟ. ಶ್ರೀ ಆ ಕಾರ್ ಹಿಡಿದು ತನ್ನ ಕಾರಿಗೆ ಹತ್ತಿ ಕೂತವಳು ತನಗೆ ಗೊತ್ತಿದ್ದ ಡಿಪಾರ್ಟ್ಮೆಂಟ್ನಲ್ಲಿರುವ ಫ್ರೆಂಡ್ಸ್ಗಳಿಗೆ ರೋಹನ್ ಫೋಟೋ ಸೆಂಡ್ ಮಾಡಿ ಇವರನ್ನು ಸ್ವಲ್ಪ ಹುಡುಕಿಸಿ ಆ್ಯಂಡ್ ಎಲ್ಲ ಚೆಕ್ ಪೋಸ್ಟ್ನ ಚೆಕ್ ಮಾಡಿಸಿ ಬಿಡಿ, ಅದು ಯಾರ ಕಾರಾಗಿದ್ರೂ ಸರಿಯೇ ಎಂದಳು. ರೋಹನ್ ಕಿಡ್ನಾಪ್ ಮಾಡಿದವರು ಯಾರು? ಮುಂದಿನ ಸಂಚಿಕೆಗಳಲ್ಲಿ ತಿಳಿಯೋಣ. ಎಂದಿನಂತೆ ಈ ಕತೆ ಮುಂದುವರಿಯೋದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.